ಉಪಸ್ಥಿತರಂಥ ಸಹೋದರರು ಹಾಗೂ ಮುಖಂಡರಾದಂಥ ಮಂಜುನಾಥ್ ಅವರೇ, ಲೋಕೇಶ್ ಅವರೇ, ಪವನ್ ಅವರೇ ಹಾಗೂ ಈ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ನಾರಾಯಣಸ್ವಾಮಿ ಅವರೇ, ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಮಾಧ್ಯಮ ಮಿತ್ರರೇ, ಈ ಶಾಲೆಯ ಪ್ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತೇನು ಪ್ರೈವೇಟ್ ಸ್ಕೂಲ್ಗಳ ಮಧ್ಯೆ ಸರ್ಕಾರಿ ಶಾಲೆಗಳು ಕಳೆದೋಗ್ತಾರಂಥ ಸ್ಥಿತಿಯಲ್ಲಿ, ಅದರಲ್ಲೂ ಅನುದಾನಿತ ಶಾಲೆಗಳು ಇನ್ನೂ ಕುಗ್ಗಿರೋವಂಥ ಸ್ಥಿತಿಯಲ್ಲಿ ಇವತ್ತು ಕೊಲದೇವಿ ಏನು ಶ್ರೀ ಪ್ರಸನ್ನ ಚೌಡೇಶ್ವರಿ ಸರ್ಕಾರಿ ಅನುದಾನಿತ ಶಾಲೆ ಏನಿದೆ, ಇವತ್ತು ಪ್ರೈವೇಟ್ ಸ್ಕೂಲ್ನಷ್ಟೇ ಅದರೇ ಲೆವೆಲ್ಗೆ ನಡ್ಸ್ಕೊಂಡು ಹೋಗ್ತಾ ಇಲ್ಲಿ ಅಷ್ಟೇ ಮಕ್ಕಳ ಹಾಜರಾತಿ ಇರೋದು ಒಂದು ದೊಡ್ಡ ವಿಶೇಷ ಆಗಿರುತ್ತೆ. ಈಗ ಶಾಲೆಗಳಲ್ಲಿ ನೀವು ಪ್ರೈವೇಟ್ ಶಾಲೆಗಳಲ್ಲಿ ನೋಡ್ಬೋದು, ನಾವು SSLC next ಹೋಗಬೇಕಾದ್ರೆ 9ನೇ ತರಗತಿಯಲ್ಲಿ ಇರಬೇಕಾದ್ರೇ ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲೇ ಟ್ಯೂಷನ್ಗೆ ಹೋಗೋದಕ್ಕೆ ಎಂಟ್ರೆನ್ಸ್ ಬರೀಬೇಕು. ಇದೆಲ್ಲ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲೋ, ಭಾಳಷ್ಟು ಅಕಾಡೆಮಿಗಳು ಅದಕ್ಕೋಸ್ಕರ ಶುರುವಾಗಿದ್ದಾವೆ. ಉದಾಹರಣೆ ಹೇಳಬೇಕಾದ್ರೆ ಆಲೆನ್ ಅಂತ ಇದೆ, ಬೇಸ್ ಅಂತ ಇದೆ, ಪರಿಶ್ರಮ ಅಕಾಡೆಮಿ ಅಂತ ಇದೆ. ಈ ಥರ ಹಲವಾರು ಅಕಾಡೆಮಿಗಳನ್ನ ಸ್ಥಾಪನೆ ಮಾಡಿ SSLCಗೆ ಸ್ಕೂಲ್ಗೆ ಹೋಗೋದಕ್ಕೆಲ್ಲ ಟ್ಯೂಷನ್ಗೆ ಹೋಗೋದಕ್ಕೆ, ಆಮೇಲೆ ಒಂದು ವರ್ಷದ ಅಡ್ವಾನ್ಸ್ ಫೀಸ್ ಮೊದಲೇ ತೊಗೊಂಡು ಟ್ಯೂಷನ್ನು ಹೇಳ್ಕೊಟ್ಟು ಪ್ರೈವೇಟ್ ಶಾಲೆಗಳಲ್ಲಿ ಅತ್ಯಧಿಕ ಫೀಸ್ನ ಕಟ್ಟಿ ಕೂಡ ಮಕ್ಕಳು ಇವತ್ತೇನು ಕಾಂಪಿಟೇಷನ್ ವರ್ಲ್ಡಲ್ಲಿ ಮಾರ್ಕ್ಸ್ನ ಪಡೆಯೋ ನಿಟ್ಟಿನಲ್ಲಿ ಕಷ್ಟಪಡ್ತಿರ್ತಾರೆ. ಆದರೆ ಈಗೇನು ನಮ್ಮ ಸರ್ಕಾರಿ ಶಾಲೆ ಅಥವಾ ಅನುದಾನಿತ ಶಾಲೆಗಳೇನಿದ್ದಾವೆ, ಫ್ರೀ ಎಜುಕೇಷನ್ ಕೊಟ್ಟು SLC ವಿದ್ಯಾರ್ಥಿಗಳಿಗೆ ವಿಶೇಷ ಗಮನ ಹರಿಸಿ ರಾತ್ರಿ ಪಾಠನ ಹೇಳ್ಕೊಟ್ಟು ಪ್ರತಿಯೊಬ್ಬ ವಿದ್ಯಾರ್ಥಿಯ ಬಗ್ಗೆ ವಿಶೇಷ ಗಮನ ಕೊಟ್ಟು ಒಳ್ಳೆ ಮಾರ್ಕ್ಸ್ ಪಡಿಬೇಕು ಅಂತೇಳಿ ಈ ಶಿಕ್ಷಕರು ಅವ್ರದೇ ರೀತಿಯಲ್ಲಿ ಶ್ರಮ ಹಾಕ್ತಿರ್ತಿದ್ದಾರೆ. ನೀವು ಪ್ರೈವೇಟ್ ಸ್ಕೂಲಲ್ಲಿ ಹೋದಾಗ ಒಂದು PTM ಅಂತ ಮಾಡ್ತಾರೆ, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಂತ. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಹೋದಾಗ ಅಲ್ಲಿ ಏನು ನಡೆಯುತ್ತೆ ಅಂದರೆ, ಅವ್ರು ಬಂದಿರೋಂಥ ಮಾರ್ಕ್ಸ್ ಎಲ್ಲ ಕೊಡ್ತಾರೆ, ನಾವೆಲ್ಲ ನೋಡ್ತೀವಿ. ಅದಾದಮೇಲೆ ಟೀಚರು ಪೇರೆಂಟ್ಸ್ನ ಕೇಳ್ತಾರೆ, ಯಾಕೆ ನಿಮ್ಮ ಮನೆಯಲ್ಲಿ ಹೋಮ್ವರ್ಕ್ ಮಾಡಿಸಲ್ಲ ಹುಡುಗನಿಗೆ, ಯಾಕೆ ಹೇಳ್ಕೊಟ್ಟಿಲ್ಲ, ಇದರಲ್ಲಿ ವೀಕ್ ಇದ್ದಾನೆ, ಟ್ಯೂಷನಿಗೆ ಕಳಿಸಿ. ಸೊ ಈ ಥರ ನಡೆಯುತ್ತೆ ಡಿಸ್ಕಷನ್ನು. ಇಲ್ಲಿ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಅಥವಾ ಅನುದಾನ ಶಾಲೆಯಲ್ಲಿ ಏನು ನಡೆಯುತ್ತೆ ಅಂದರೆ, ಪೇರೆಂಟ್ಸ್ ಬಂದು ಟೀಚರ್ಗೆ ಬೈದ್ಬಿಟ್ಟು ಹೋಯ್ತಾನೆ.
ಏನಯ್ಯ ನಿಮ್ಮ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ, ಅವ್ನಿಗಿನ್ನೂ ಆನೆ ನೆಟ್ಟಿಗೆ ಬರಲ್ಲ, ಅಥವಾ ಹಿಂದಿ ಸರಿಯಾಗಿ ಬರಲ್ಲ, ಇಂಗ್ಲೀಷ್ ಸರಿಯಾಗಿ ಬರಲ್ಲ ಅಂತ ಇದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಈ ಥರ ನಡೆಯುತ್ತೆ ಇಲ್ಲಿ. ಅಲ್ಲಿ ಹೆಚ್ಚಿನ ಫೀಸ್ ಕಟ್ಟಿ ವಿಶೇಷವಾಗಿ ಟ್ಯೂಷನ್ಗೆ ಕಳಿಸಿ ಅಲ್ಲಿ ಮಾರ್ಕ್ಸ್ ಇರಲಿ, ನಮಗಿಂತ ಬೆಟ್ರಲ್ಲೇ ಇರ್ಬೋದು ಅವ್ರ ನಾಲೆಜ್, ವೊಕ್ಯಾಬ್ಯುಲರಿ ಅಥವಾ ಇನ್ನೊಂದು ನಮಗಿಂತ ಬೆಟ್ರ್ ಇರ್ಬೋದು. ಆದರೆ ಇಂಥ ಇನ್ಫ್ರಾಸ್ಟ್ರಕ್ಚರಲ್ಲಿ, ಇಂಥ ಎನ್ವೈರ್ನ್ಮೆಂಟಲ್ಲಿ ಅವರು 80% ಪಡೆದಾಗ ನಮ್ಮ ಮಕ್ಕಳು 60-65 ಪಡೆದ್ರು ಕೂಡ it's more than, ಅವ್ರಿಗಿಂತ ಹೆಚ್ಚು ಇದು. ಅಂಥ ಸ್ಥಿತಿಯಲ್ಲಿ ಇವತ್ತು ನಾವು ಕಳೀತಾ ಇದ್ದೀವಿ. ಮಕ್ಕಳ, ನಿಮಗೆ ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂದರೆ, ಇಷ್ಟೆಲ್ಲ ತೊಂದರೆಗಳಿದ್ದಾಗೂ ಕೂಡ ಈ ಥರ ನಮ್ಮ ಮಂಜುನಾಥ್, ಪವನ್ ಅಥವಾ ನಮ್ಮ ಲೋಕೇಶು, ಇನ್ನಷ್ಟು ಹಲವಾರು ದಾನಿಗಳು ಏನು ಈ ಸರ್ಕಾರಿ ಶಾಲೆ ಅಥವಾ ಸರ್ಕಾರಿ ಅನುದಾನಿತ ಶಾಲೆಗಳು ಏನು ಬೇರೆ ಮಕ್ಕಳಿಗೆ ಕಾಂಪಿಟೇಷನ್ ಕೊಡೋಕ್ಕಾಗ್ತಾಯಿಲ್ಲ, ವಿಷಯ ಮೂಲಭೂತ ಸೌಕರ್ಯಗಳೇ ಇಲ್ದಿರ ಹೋಗ್ತಾ ಇದೆ. ಕೂತ್ಕೊಳ್ಳೋ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಟಾಯ್ಲೆಟ್ ವ್ಯವಸ್ಥೆ ಇರ್ಬೋದು, ಅಥವಾ ಸಮವಸ್ತ್ರಗಳ ವ್ಯವಸ್ಥೆ ಇರ್ಬೋದು. ಸೊ ಇವೆಲ್ಲ ತೊಂದರೆಗಳು ಒಂದೊಂದಿದ್ದಾಗ ಯಾರೋ ಈ ಥರ ದಾನಿಗಳು ಬಂದು ಕೆಲವರು ಸಮವಸ್ತ್ರವನ್ನು ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಕೆಲವರು ಡೆಸ್ಕ್ ಇರ್ಬೋದು, ಟೇಬಲ್ ಇರ್ಬೋದು, ಅಥವಾ ಇನ್ನೇನೋ ಒಂದು ಕೊಠಡಿ ಕಟ್ಕೊಡೋ ಅಂಥದ್ದು ಇರ್ಬೋದು, ಅಥವಾ ಏನು ನಾವು ಆಟದ ಸಾಮಗ್ರಿಗಳಿರ್ಬೋದು, ಈ ಥರ ಹಲವಾರು ರೀತಿ ಈ ಶಾಲೆಗೆ ಮಾಡ್ತಿದ್ದಾರೆ. ಇದನ್ನು ನಾವು ಏನು ಈಗ ವಿದ್ಯಾರ್ಥಿ ವಿದ್ಯಾರ್ಥಿ ನೀವಿದ್ರಿ, ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಇವತ್ತಿನ ಏನು ಜಗತ್ತು ಕಾಂಪಿಟೇಟಿವ್ ಜಗತ್ತಿದೆ. ಮೊದಲು ಇಷ್ಟು ಜಾಗ ಇರೋದು ಕಾಂಪಿಟೇಷನ್ಗೆ, ಇಲ್ಲೆಲ್ಲ ನಿಲ್ಕೋಬೋದಿತ್ತು. ಇವತ್ತು ಕಾಂಪಿಟೇಷನ್ ಹೆಂಗಿದೆ, ಒಂದು ಬೆರಳ ಮೇಲೆ ಎಲ್ಲರೂ ಇಲ್ಲಿ ನಿಂತ್ಕೋಬೇಕು. ಅಂದರೆ ಅದರ ಅರ್ಥ ಒಂದು ಸೀಟಿದೆ, 50 ಜನ ಕಾಂಪಿಟೇಟರ್ಸ್ ಇದ್ದಾರೆ. ಅವತ್ತು ಒಂದು ಸೀಟಿಗೆ ಕೇವಲ 4-5 ಜನ ಇರ್ತಾಯಿದ್ರು. ಅಂದರೆ ಅವಾಗ ಎಜುಕೇಷನ್ ಏನು ಪರ್ಸೆಂಟೇಜ್ ಇದೆ ಭಾಳಷ್ಟು ಕಮ್ಮಿ ಇತ್ತು, ಹೌದು ಅಲ್ವೋ? ಇವಾಗ ನಮ್ಮ ಭಾರತ ದೇಶದ ಎಜುಕೇಷನ್ ಪರ್ಸೆಂಟೇಜ್ ಎಷ್ಟಿದೆ ಯಾರಿಗಾದ್ರೂ ಗೊತ್ತಿದೆಯಾ? ಅಥವಾ ಕರ್ನಾಟಕದ ಎಷ್ಟಿದೆ ಅಂತ ಗೊತ್ತಿದೆಯಾ? ಅಥವಾ ನಮ್ಮ ಭಾರತ ದೇಶದಲ್ಲಿ ಹೈಯೆಸ್ಟ್ ಲಿಟ್ರಸಿ ಇರುವಂಥ ಸ್ಟೇಟ್ ಯಾವುದು ಅಂತ ಗೊತ್ತಿದೆಯಾ? ಗೊತ್ತಿದೆಯಾ ಗೊತ್ತಿಲ್ವಾ? ಗೊತ್ತಿಲ್ಲ. ಸೊ ಕೇರಳ ನಮ್ಮ ಇಂಡಿಯನ್ ಏನು ಇಂಡಿಯಾ ಇದೆ ಅದರಲ್ಲಿ ಕೇರಳನೇ ಹೈಯೆಸ್ಟ್ ಲಿಟ್ರಸಿ ರೇಟ್ ಇರುವಂಥದ್ದು, 90 ಎಬೋವ್ ಇರುವಂಥದ್ದು. ನಮ್ಮಲ್ಲಿ ಇನ್ನೂ 70 ಚೇಂಜಲ್ಲೇ ಇದ್ದೀವಿ. ಸೊ ಪ್ರತಿಯೊಬ್ಬರು ಕೂಡ ಓದಬೇಕು, ಒಳ್ಳೆ ರೀತಿಯಲ್ಲಿ ಅಂಕ ಗಳಿಸ್ಬೇಕು, ಶಾಲೆಗೂ ಒಳ್ಳೆ ಹೆಸರನ್ನು ತರಬೇಕು, ತಂದೆ ತಾಯಿಗೆ ಹೆಸರು ಕೊಡಬೇಕು.
ಮತ್ತು ನಿಮಗೆ ಪಾಠ ಹೇಳ್ಕೊಟ್ಟಿರೋಂಥ ಗುರುಗಳು ಏನಿದ್ದಾರೆ, ಅದು ವಿಶೇಷವಾಗಿ ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ನಿಮಗೆ ವಿಶೇಷ ಕಾಳಜಿ ವಹಿಸಿ ಇವಾಗ ರಾತ್ರಿ ಹೆಚ್ಚು ಕಮ್ಮಿ ಒಂದು 3-4 ತಿಂಗಳು SLC ಅವ್ರಿಗೆ ತರಬೇತಿ ಕೊಡ್ತಾರೆ. ಅವ್ರ ಮಕ್ಕಳಿಗೆ ಎಷ್ಟು ಹೇಳ್ಕೊಟ್ಟಿರ್ತಾರೆ ಏನೋ, ಪಾಪ ನಿಮ್ಮ ಬಗ್ಗೆ ಭಾಳ ಕಾಳಜಿ, ಅವರೆಲ್ಲ ಇಲ್ಲೇ ಇರ್ತಾರೆ ರಾತ್ರಿಯೆಲ್ಲ. ಒಂದು ರೊಟೇಷನ್ ಸಿಸ್ಟಮಲ್ಲಿ ಇಬ್ಬರಿಬ್ಬರು ಮಾಸ್ಟ್ರು, ಮೂರು ಮೂರು ಜನ ಮಾಸ್ಟ್ರುಗಳು ಹಾಕ್ಕೊಂಡು ಇಲ್ಲೇ ಇರ್ತಾರೆ. ನೀವು ಇದಕ್ಕೂ ಅವರು ಹಾಕೋ ಪರಿಶ್ರಮಕ್ಕೆ ನೀವೆಲ್ಲರೂ ನ್ಯಾಯ ದೊರಕಿಸ್ತೀರಿ, ನೀವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಸ್ಕೋರ್ ಮಾಡ್ತೀರಿ ಅಂತ ಹೇಳ್ತಾ, ಆಮೇಲೆ ಇವತ್ತೇನು ನಮ್ಮ ಸಹೋದರ ಮಂಜುನಾಥ್ ಮತ್ತು ಅವರು ಸ್ನೇಹಿತರು, ಆಮೇಲೆ ಹಳೆ ವಿದ್ಯಾರ್ಥಿಗಳು ಕೂಡ ಅವರು ಇಲ್ಲಿಗೆ, ಅವರು ಇವತ್ತು ನಮ್ಮ ಶಾಲೆಗೆ ಕೂತ್ಕೊಳ್ಳೋಂಥ ಆಸನಗಳನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಕೊಡ್ತಾ ಇರೋದು ಅವ್ರಿಗೆ ನಿಮ್ಮ ಎಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.